ಕರೆ ಮಾಡಿ.
ಇದೇ ಅಕ್ಟೋಬರ್ 2ನೇ ತಾರೀಕಿನಂದು ಕೆಂಗಲ್ ರುದ್ರಪ್ಪ, ಸೂತ ರಾಮೇಗೌಡರು, ಮಲ್ಲಯ್ಯ, ಅನ್ಸೂಯಮ್ಮ ಸೇರಿದಂತೆ ವಿವಿಧ ಸಂಘಟನೆಗಳು ಮತ್ತು ರೈತ ಸಂಘದವರು ಹಾಗೂ ಸಾರ್ವಜನಿಕರು ಮತ್ತು ಕಲಾವಿದರು ಎಲ್ಲ ಒಗ್ಗೂಡಿ ಸತ್ಯಾಗ್ರಹವನ್ನ ಕೂರ್ತಾ ಇದ್ದಾರೆ. ಒಂದು ಶಿಥಿಲಗೊಂಡಿರುವಂತಹ ಗಾಂಧಿ ಭವನ ಇನ್ನೂ ಕೆಲಸ ಆರಂಭ ಆಗಿಲ್ಲ ಅನ್ನುವಂಥದ್ದು ಒಂದು, ಮತ್ತೊಂದು ರೈತರಿಗೆ ಸಂಬಂಧಪಟ್ಟಂತದ್ದು, ಹಾಗೆ BPL ಕಾರ್ಡ್ಗೆ ಸಂಬಂಧಪಟ್ಟಂಗೆ ಇನ್ನಿತರ ಹಲವಾರು ಬೇಡಿಕೆಗಳನ್ನ ಈಡೇರಿಸುವಂತೆ ಸತ್ಯಾಗ್ರಹನ ಕೂರ್ತಾ ಇದ್ದಾರೆ. ಸ್ವಾಗತ. ಹಾಗೆ ಈ ಗಾಂಧಿ ಭವನಕ್ಕೆ ಸಂಬಂಧಪಟ್ಟಂತ ನಾನೊಂದಷ್ಟು ಮಾಹಿತಿಯನ್ನ ಕೊಡಬೇಕು ಸಾರ್ವಜನಿಕರಿಗೆ ಅನ್ನೋ ದೃಷ್ಟಿಯಿಂದ ಈ ಸಭೆಯಲ್ಲಿ ನಾನು ಸಹ ಭಾಗವಹಿಸಿದೆ. ಏನಾಗಿದೆ, ಗಾಂಧಿ ಭವನ 1927ರಿಂದನೂ ನಾನು ಒಂದಷ್ಟು ದಾಖಲೆಗಳನ್ನ ತೆಗೆದಿಟ್ಕೊಂಡಿದ್ದೀನಿ. ಗಾಂಧಿ ಭವನ ಯಾರು, ಹೇಗೆ, ಎಲ್ಲಿ, ಏನು, ಎತ್ತ, ಸೊ ಈಗ ಏನೇನಾಗಿದೆ ಅಂತ ಅದು ಒಂದು ಭಾಗ. ಆದ್ರೆ ಇನ್ನೊಂದು ಭಾಗ 2018-19ರಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಗಾಂಧಿ ಭವನ ಪ್ರತಿ ಜಿಲ್ಲೆಯಲ್ಲಿ ಒಂದು ಗಾಂಧಿ ಭವನ ಆಗ್ಬೇಕು ಅಂತ ಹೇಳಿ ಇಡೀ ಸ್ಟೇಟ್ಗೆ 3 ಕೋಟಿ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಬಹುತೇಕ ಅದು ಒಂದೇ ಸರಿ ಬಿಡುಗಡೆ ಆಗದೆ ಇದ್ರು ಹಂತ ಹಂತವಾಗಿ ನೀವು ಕಟ್ಟಡ ಹೇಗೆಲ್ಲ ಪ್ರಾರಂಭ ಮಾಡ್ತೀರಿ ಆ ನಿಟ್ಟಿನಲ್ಲಿ ಅದು ಆ ಕಟ್ಟಡ ಅಂದ್ರೆ ಶಿಲಾನ್ಯಾಸಕ್ಕೆ ಮತ್ತೆ ಬೇಸ್ ಮಟ್ಟಕ್ಕೆ, ಗೋಡೆಗೆ, RCCಗೆ ಅಂತ ಹೇಳಿ ಖಂಡಿತವಾಗ್ಲೂ ಅದು ಬಿಡುಗಡೆ ಆಗುತ್ತೆ. ಯಾಕಂದ್ರೆ ಈಗ ಆಲ್ರೆಡಿ 16 ಜಿಲ್ಲೆನಲ್ಲಿ ಗಾಂಧಿ ಭವನ ಆಗಿದೆ, ಇನ್ನೊಂದು 6ರಿಂದ 8 ಜಿಲ್ಲೆನಲ್ಲಿ ರನ್ನಿಂಗ್ ಅಲ್ಲಿ ಇದೆ. ಇನ್ನು ನಮ್ದು ಹಾಗೆ ಇಲ್ಲ. ಜಿಲ್ಲಾ ಘಟಕ ಏನ್ ಮಾಡ್ತಾ ಇದೆ, ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ? ಜಿಲ್ಲಾಡಳಿತ ಎಲ್ಲೋ ಒಂದ್ ಕಡೆ ಸೋತೋಗಿದೆ. ಇನ್ನು DC ಅವ್ರನ್ನ ಕೇಳಿದ್ರೆ ಹೇಳ್ತಾರೆ, ಇದಕ್ಕೆ ಹೋರಾಟ ಮಾಡ್ಬೇಕು, ಇದಕ್ಕೆ ದುಡ್ಡು ಖರ್ಚು ಮಾಡ್ಬೇಕು, ನಾವ್ ಮಾಡ್ಕೋತೀವಿ ಅಂತ. 2018-19ರಲ್ಲಿ ಆದೇಶ ಆಗಿದ್ದು ಇನ್ನೂ ಸಹ ಪರಿಪಾಲನೆ ಮಾಡೋಕ್ಕಾಗಿಲ್ಲ. SP Santosh Babu ಅವರು ಇದ್ದಂತ ಸಂದರ್ಭದಲ್ಲಿ, ರಾಮನಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಇದ್ದಂತ ಸಂದರ್ಭದಲ್ಲಿ ಚನ್ನಪಟ್ಟಣದ ಸಾತ್ನೂರ್ ರಸ್ತೆಯನ್ನ ಬಹಳ ಅಧ್ವಾನ ಆಗಿತ್ತು. ಅಲ್ಲೊಂದು ಯಾವ್ದೋ ಒಂದು ಖಾಸಗಿ ಜಾಗ ತುಂಬಾ ಒತ್ತುವರಿ ಮಾಡ್ಕೊಂಡಿದ್ರು. ಅದನ್ನು ಶತಮಾನಗಳಿಂದ ಯಾರು ಬಗೆಹರಿಸಕ್ಕಾಗಿಲ್ಲ. ಅದಕ್ಕೆ ಸಂಪೂರ್ಣ ದಾಖಲೆಗಳನ್ನ SP Santosh Babu ಅವರಿಗೆ, ಅವತ್ತಿದ್ದಂತಹ DYSP Om Prakash ಅವರಿಗೆ, ಮತ್ತೆ ಅವತ್ತಿದ್ದಂತಹ ಕಮಿಷನರ್ಗೆ, ಚನ್ನಪಟ್ಟಣ ನಗರಸಭೆ ಕಮಿಷನರ್ಗೆ ಎಲ್ಲರೂ ಮಾಹಿತಿ ಕೊಟ್ಟು SP Santosh Babu ಅವರು ತುಂಬಾ ಸಾಥ್ ಕೊಟ್ಟಿದ್ರಿಂದ ಆ ರಸ್ತೆಯನ್ನ ತೆರವುಗೊಳಿಸಿದ್ದು, ಅಂದ್ರೆ ಆ ಕಾಂಪೌಂಡ್ ಅನ್ನ ತೆರವುಗೊಳಿಸಿ ಮತ್ತೊಂದು ಕಾಂಪೌಂಡ್ ಅನ್ನ ಹಾಕಿ ರಸ್ತೆಯನ್ನ ಫ್ರೀ ಆಗಿ ಮಾಡಿದ್ದು. ಅದಕ್ಕೆ ಇವತ್ತಿಗೂ ನಾವು ನೆನ್ಸ್ಕೋತೀವಿ. ಅದೇ ರೀತಿ ಗಾಂಧಿ ಭವನಕ್ಕೂ ತುಂಬಾ ಸಾಥ್ ಕೊಟ್ಟಂತವ್ರು SP Santosh Babu ಅವರು. ಅದೇ ರೀತಿ ಆ ಸಂದರ್ಭದಲ್ಲಿ ಇದ್ದಂತಹ ಜಿಲ್ಲಾಧಿಕಾರಿ ರಾಜೇಂದ್ರ ಮೆನನ್ ಅವರು ಸಹ ನಮ್ಗೆ ಸಾಥ್ ಕೊಟ್ಟಿದ್ರು. ಆದ್ರೆ ಕೊನೆಗೂ ನೆನೆಗುದಿ ಉಳ್ಕೋತು. ಹಂಗಾಗಿ ಈ ಗಾಂಧಿ ಭವನ ಶೀಘ್ರವಾಗಿ ಆಗ್ಬೇಕು. ಜಿಲ್ಲಾಧಿಕಾರಿಗಳ ಮನಸ್ಸು ಮಾಡಿದ್ರೆ ಖಂಡಿತವಾಗ್ಲೂ ಆಗುತ್ತೆ. ಇವೆಲ್ಲದರ ನಡುವೆ ಮೊನ್ನೆ ದಿವಸ CP Yogeshwar ಅವರು ಅವರ ಆಪ್ತ ಸಹಾಯಕರಿಂದ ಫೋನ್ ಮಾಡಿಸಿದಂತ ಸಂದರ್ಭದಲ್ಲಿ ನಾನು ಖುದ್ದು ಹೋಗಿ ಸಂಪೂರ್ಣ ಮಾಹಿತಿಯನ್ನು ಅವರಿಗೆ ಕೊಟ್ಟು ಬಂದಿದ್ದೀನಿ. ತಾವು ಸಹ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿದಿರಿ ಸಂಪೂರ್ಣ ಮಾಹಿತಿಯನ್ನ. 27ರಿಂದ ಇದುವರೆಗೆ ಏನೇನೆಲ್ಲ ಆಗಿದೆ, ಏನೇನೆಲ್ಲ ಇದೆ, ಅಲ್ಲಿ ಏನೇನು ಬರವಣಿಗೆ ಆಗಿದೆ ಅನ್ನೋದೆಲ್ಲ ಸಂಪೂರ್ಣವಾಗಿ ಇದೆ. ಹಾಗಾಗಿ ಎಲ್ಲರ ಸಹಕಾರದೊಂದಿಗೆ ಸಹ ನಾನು ಈ ಕೆಲಸವನ್ನ ಮಾಡಿದ್ದೀನಿ. ದಯಮಾಡಿ ಜಿಲ್ಲಾಧಿಕಾರಿಗಳು ಮತ್ತು ಶಾಸಕರು ಈ ಬಗ್ಗೆ ಗಮನ ಹರಿಸಿ ಇದೇ ಅಕ್ಟೋಬರ್ 2ಕ್ಕೆ ಏನಾದ್ರೂ ಮಾಡಿ ಗಾಂಧಿ ಭವನಕ್ಕೆ ಶಿಲಾನ್ಯಾಸವನ್ನ ಏರ್ಪಡಿಸಬೇಕು ಅಂತ ಹೇಳಿ ಮನವಿ ಮಾಡ್ಕೊಂತೀನಿ.